ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಎಚ್ ಡಿ ದೇವೇಗೌಡ ಅವರು ಇಲ್ಲಿಯವರೆಗೂ ಸಹನೆಯಿಂದ ಇದ್ದರು. ಆದರೆ ಇನ್ನು ಮುಂದೆ ನಾನು ಸಹನೆಯಿಂದ ಇರೋದಿಲ್ಲ, ನಾನು ಮಾತನಾಡಲೇಬೇಕಾದ ಪರಿಸ್ಥಿತಿ ಬಂದಿದೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಪ್ರಜ್ವಲ್ ರೇವಣ್ಣ ನಿನಗೆ ಖಡಕ್ ರಿಯಾಕ್ಷನ್ ಅಂತಲೇ ಮಾತನ್ನು ಆರಂಭ ಮಾಡಿರೋದು. ಈಗ ಸದ್ಯ ಈ ಪೋಸ್ಟ್ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ದೇವೇಗೌಡರ ಸಹನೆಯ ಕಟ್ಟೆ ಒಡೆದಿದೆ. ಇಲ್ಲಿವರೆಗೂ ಪ್ರೀತಿಯ ಮುದ್ದಿನ ಮೊಮ್ಮಗ ಅಂತ ಹೇಳ್ಕೊಳ್ತಿದ್ದಂಥ ದೇವೇಗೌಡ ಅವರಿಗೆ ಇನ್ನು ಮುಂದೆ ಅವ್ರನ್ನ ಮನ್ನಿಸುವ ಅಥವಾ ಒಪ್ಪಿಕೊಳ್ಳುವ ಅಥವಾ ಇದಕ್ಕೆ ಪರವಾಗಿ ಮಾತನಾಡುವ ಯಾವುದೇ ಇರಾದೆಯೂ ಇಲ್ಲ ಅನ್ನುವಂತೆ ಕಾಣ್ತಿದೆ. ಹಾಗಾಗಿಯೇ ದೇವೇಗೌಡ ಅವರು ಇವತ್ತು ಸಿಟ್ಟಿಗೆದ್ದಿರೋದು, ರೊಚ್ಚಿಗೆದ್ದು ಕೆಂಡಾಮಂಡಲವಾಗಿ ಒಂದು ಎಚ್ಚರಿಕೆ ಪತ್ರವನ್ನು ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ಒಂದು ಸಂದೇಶವಾಗಿ ರವಾನೆ ಮಾಡಿರೋದು. ಎಲ್ಲೆಡೆ ಇದೆ, ಸದ್ದು ಹಾಕ್ತಾ ಇದೆ ಈಗ. ಹಾಗಾದರೆ ಏನೆಲ್ಲ ಹೇಳ್ಕೊಂಡಿದ್ದಾರೆ? ಒಂದು ಲೆಟ್ರೇಡ್ ಅಂತೂ ತಮ್ಮದೇ ಆದಂಥ ಜನತಾದಳ ಕಚೇರಿಯಿಂದ ಈಗ ಹೊರಬಿದ್ದಿದೆ. ಹಾಗಾದರೆ ಆ ಲೆಟ್ರೇಡಲ್ಲಿ ಏನಿದೆ, ಏನೆಲ್ಲ ಮನವಿಯನ್ನು ಮಾಡಿಕೊಂಡಿದ್ದಾರೆ, ಏನೆಲ್ಲ ಎಚ್ಚರಿಕೆಯನ್ನು ಪ್ರಜ್ವಲ್ ರೇವಣ್ಣ ಅವರಿಗೆ ಕೊಟ್ಟಿದ್ದಾರೆ ಅನ್ನೋದರ ಮಾತು ನಿಮಗೆಲ್ಲ ಗೊತ್ತೇ ಇದೆ. ಇದೊಂದು ದೊಡ್ಡ ಷಡ್ಯಂತ್ರ ಅಥವಾ ಇದೊಂದು ದೊಡ್ಡ ಪಿತೂರಿ, ದೇವೇಗೌಡರ ಕುಟುಂಬಕ್ಕೆ ಕಳಂಕವನ್ನು ತರಲಿಕ್ಕೆ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ, ಮಾಡ್ತಿದ್ದಾರೆ ಅಂತಲೇ ದೇವೇಗೌಡ ಅವರು ಮೊನ್ನೆ ತಾನೇ ಹದಿನೆಂಟನೇ ತಾರೀಕು ಹುಟ್ಟುಹಬ್ಬದ ದಿನವೇ ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ರು. ಜೊತೆಗೆ ಆತನಿಗೆ ಯಾವ ಶಿಕ್ಷೆ ಕೊಟ್ಟರು ನನ್ನದೇನು ತಕರಾರಿಲ್ಲ ಅಂತಲೂ ಕೂಡ ಹೇಳಿದರು. ಈ ಎಲ್ಲ ವ್ಯವಹಾರಗಳನ್ನು ಕುಮಾರಸ್ವಾಮಿಯವರೇ ನೋಡ್ಕೊಳ್ತಾರೆ ಅಂತಲೂ ಕೂಡ ಹೇಳಿದರು. ಆದರೆ ಈ ಮುನ್ನವೇ ಸೈಲೆಂಟ್ ಆಗಿದ್ದಂಥ ದೇವೇಗೌಡರು ಈಗ ಈಗ ಏಕಾಏಕಿ ರೊಚ್ಚಿಗೆದ್ದಿದ್ದು ಯಾಕೆ ಅನ್ನೋ ಚರ್ಚೆಯೂ ಕೂಡ ನಡೀತಾ ಇರೋದು. ಒಂದು ದೊಡ್ಡ ಕುಟುಂಬ, ದೇವೇಗೌಡರು ಅಂದರೆ ಮಾಜಿ ಪ್ರಧಾನಮಂತ್ರಿಗಳು, ಉನ್ನತ ಹುದ್ದೆಯನ್ನು ಅಲಂಕರಿಸಿದವರು. ಇಂತಹ ಕುಟುಂಬಕ್ಕೆ ಈ ರೀತಿಯಾದಂಥ ಕೃತ್ಯದ ಒಂದು ಅಪವಾದ ಕೇಳಬಂತಲ್ಲ, ಯಾರೂ ಕೂಡ ಸಹಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ದೇವೇಗೌಡರಿಗೆ ಇದು ತುಂಬ ಇರುಸು ಮುರುಸು ತಂದಂತಿದೆ. ಇಲ್ಲಿಯವರೆಗೂ ಇದನ್ನು ತುಂಬ ತಾಳ್ಮೆಯಿಂದಲೇ ನೋಡಿಕೊಂಡು ಇದ್ದರು ಅನಿಸುತ್ತೆ. ಹಾಗಾಗಿ ಇಲ್ಲಿಯವರೆಗೂ ಇದ್ದಂಥ ಮೌನ ಸಹನೆಯನ್ನು ಇನ್ನು ಮುಂದೆಯೂ ನಾನು ತಾಳ್ಲಿಕ್ಕೆ ಆಗೋದಿಲ್ಲ. ಇದು ಲಾಸ್ಟ್ ವಾರ್ನಿಂಗ್ ನನ್ನದು. ಇಲ್ಲಿಯವರೆಗೂ ನಾನು ತಾಳ್ಮೆಯಿಂದ ಇದ್ದೆ, ಇನ್ನು ಮುಂದೆ ಇರಲಿಕ್ಕೆ ಆಗೋದಿಲ್ಲ ಅಂತಲೇ ಟ್ವಿಟರ್ ಪೇಜ್ನಲ್ಲಿ ತಮ್ಮ ಕ ತಮ್ಮದೇ ಆದಂಥ ಖಾತೆಯಲ್ಲಿ ದೇವೇಗೌಡರು ಅವರು ಬರೆದುಕೊಂಡಿರೋದು. ಹಾಗಾದರೆ ಆ ಲೆಟ್ರೇಡಲ್ಲಿ ಏನಿದೆ, ಆ ಪೋಸ್ಟಲ್ಲಿ ಏನಿದೆ, ಹಾಗಾದರೆ ಎಲ್ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಒಂದು ಸಂದೇಶ ಕೊಟ್ಟಿದ್ದಾರಲ್ಲ, ಆ ಎಚ್ಚರಿಕೆ ಪತ್ರದಲ್ಲಿ ಏನು ಬರೆದುಕೊಂಡಿದ್ದಾರೆ ಅದ್ರ ಬಗ್ಗೆ ಮಾತನಾಡೋಣ. ನಿಮಗೆಲ್ಲ ಗೊತ್ತಿದೆ, ಮೇ ಹದಿನೆಂಟನೇ ತಾರೀಕು ಅವರು ದೇವಸ್ಥಾನಕ್ಕೆ ಹೊರಟಿದ್ರು. ಬರ್ಡೇ ಸೆಲೆಬ್ರೇಟ್ ಮಾಡಬೇಕಾಗಿತ್ತು ದೇವೇಗೌಡರು. ಅವತ್ತು ಮಾಧ್ಯಮಗಳ ಮುಂದೆ ಮಾತನಾಡಿದರು. ಆದರೆ ಇಲ್ಲಿಯವರೆಗೂ ನನ್ನ ಪಕ್ಷದ ಕಾರ್ಯಕರ್ತರಿಗೆ, ಫ್ಯಾಮಿಲೀಸ್ಗೆ, ನನ್ನ ಕೊಲೀಗ್ಸ್ಗೆ ಅಥವಾ ಫ್ರೆಂಡ್ಸ್ಗೆ ಎಲ್ರಿಗೂ ನಾನು ಏನು ರಿಯಾಕ್ಟ್ ಮಾಡಬೇಕು ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ತುಂಬ ನೋವಿನಿಂದ ಇದ್ದೆ. ಸ್ವಲ್ಪ ಟೈಮ್ ಹಿಡೀತು. ಹಾಗಾಗಿ ಈಗ ಸ್ಪಷ್ಟಪಡಿಸ್ತಾ ಇದ್ದೀನಿ, ಮಾತನಾಡ್ತಾ ಇದ್ದೀನಿ. ಕಾನೂನಿನ ಪ್ರಕಾರ ನೀನು ತಪ್ಪಿತಸ್ಥನಾಗಿದ್ದರೆ ಅತ್ಯಂತ ಕಠಿಣ ಶಿಕ್ಷೆಯನ್ನು ವಿಧಿಸಲೇಬೇಕು. ಈ ನಿಲುವನ್ನು ನನ್ನ ಮಗ ಮತ್ತು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿರೋ ಎಚ್ ಡಿ ಕುಮಾರಸ್ವಾಮಿ ಅವರು ಹಗರಣ ಹೊರಬಿದ್ದ ಮೊದಲ ದಿನದಿಂದಲೇ ಹೇಳ್ತಾ ಬಂದಿದ್ದೀವಿ ಅಂತಲೇ ಲೆಟರ್ಹೆಡಲ್ಲಿದೆ. ಇದು ಖುದ್ದಾಗಿ ಎಚ್ ಡಿ ದೇವೇಗೌಡ ಅವರೇ ಬರೆದುಕೊಂಡಿರೋದು. ಜೊತೆಗೆ ಈ ಕೆಲವು ವಾರಗಳಿಂದ ಜನರು ನನ್ನ ಮತ್ತು ನನ್ನ ಕುಟುಂಬದವರ ಕುರಿತಾಗಿ ತುಂಬ ಅವಹೇಳನಕಾರಿಯಾಗಿ ಮಾತನಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನನಗೆ ಗೊತ್ತು.
ನಾನು ಅವರು ಮಾತನಾಡೋದನ್ನು ನಿಲ್ಲಿಸುವ ಪ್ರಯತ್ನ ಏನು ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಇದನ್ನು ಸೈಲೆಂಟಾಗಿ ಪರೋಕ್ಷವಾಗಿ ತಿವಿದಿರೋದು ಶಿವರಾಮೇಗೌಡ ಅವರಿಗೆ, ಜೊತೆಗೆ ಅವ್ರ ಫ್ಯಾಮಿಲಿಯ ಬಗ್ಗೆ ಯಾರೆಲ್ಲ ರಾಜಕಾರಣಿಗಳು ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರಲ್ಲ ಅವರೆಲ್ಲರಿಗೂ ಕೂಡ ಮಾರ್ಮಿಕವಾಗಿ ದೇವೇಗೌಡ ಅವರು ತಿವಿದಿರೋದು ಕಾಣಿಸ್ತಾ ಇದೆ. ಜೊತೆಗೆ ಮತ್ತೆ ಹೇಳ್ತಾರೆ ದೇವೇಗೌಡ ಅವರು, ನಾನು ಅವ್ರನ್ನ ಟೀಕೆ ಮಾಡಲಿಕ್ಕೂ ಹೋಗೋದಿಲ್ಲ, ಈ ಹಗರಣದ ಎಲ್ಲ ಸತ್ಯಾಂಶಗಳು ಹೊರ ಬರುವವರೆಗೂ ಅವರು ತಾಳ್ಮೆಯಿಂದ ಕಾಯಬೇಕಿತ್ತು ಎಂದು ಅವರೊಂದಿಗೆ ವಾದಕ್ಕೂ ಇಳಿಯೋದಿಲ್ಲ. ನೀವಿದೆಲ್ಲ ಈ ಎಸ್ ಐ ಟಿ ತನಿಖೆಯ ನಂತರ ತೀರ್ಪು ಬಂದ ಮೇಲೆ ಮಾತನಾಡಬೇಕಿತ್ತು ಅಂತ ನಾನೇನು ವಾದಕ್ಕೂ ಕೂಡ ಇಳಿಯೋಕ್ಕೆ ಹೋಗೋದಿಲ್ಲ. ಪ್ರಜ್ವಲ್ನ ಚಟುವಟಿಕೆಗಳ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇರಲಿಲ್ಲ ಅಂತ ನಾನು ಅವರಿಗೆ ಮನವರಿಕೆ ಮಾಡಲಿಕ್ಕೂ ಸಾಧ್ಯವಿಲ್ಲ, ಯಾಕೆಂದರೆ ಅವರೆಲ್ಲ ಒಪ್ಪೋದಿಲ್ಲ ಅನ್ನೋ ರೀತಿಯಾಗಿ ದೇವೇಗೌಡ ಅವರು ಹೇಳಿರೋದು. ಅವನನ್ನು ರಕ್ಷಿಸುವ ಯಾವುದೇ ಇರಾದೆಯೂ ನನಗಿಲ್ಲ. ಅವನ ಈಗಿನ ಚಲನವಲನ ಮತ್ತು ಈ ಒಂದು ವಿದೇಶಿ ಟ್ರಾವೆಲಿಂಗ್ ಇದೆಯಲ್ಲ, ಇದ್ರ ಬಗ್ಗೆ ನನಗೂ ಕೂಡ ಏನು ಗೊತ್ತಿಲ್ಲ, ನನಗೆ ಗೊತ್ತೇ ಇಲ್ಲ ಅಂತ ಕೂಡ ಜನರಿಗೆ ಅರ್ಥ ಮಾಡಿಸೋ ಪರಿಸ್ಥಿತಿನೂ ಇದೆಲ್ಲ ಅವರು ಒಪ್ಪೋದು ಇಲ್ಲ ಅಂತಲೂ ಕೂಡ ಬರೆದುಕೊಂಡಿದ್ದಾರೆ. ಮತ್ತು ನಾನು ನನ್ನ ಆತ್ಮಸಾಕ್ಷಿಗೆ ಮಾತ್ರ ಉತ್ತರಿಸ್ತಾ ಇದ್ದೀನಿ, ನನಗೆ ದೇವರಲ್ಲಿ ನಂಬಿಕೆ ಇದೆ ಮತ್ತು ಆ ದೇವರಿಗೆ ಎಲ್ಲ ಸತ್ಯ ತಿಳಿದಿದೆ ಅಂತ ಯಾರೆಲ್ಲ ಈಗ ಟೀಕೆಗಳನ್ನು ಮಾಡ್ತಾ ಇದ್ದಾರಲ್ಲ, ದೇವೇಗೌಡ ಅವರೇ ಮೊಮ್ಮಗನ ಬಗ್ಗೆ ಸಪೋರ್ಟ್ ಮಾಡ್ತಿದ್ದಾರೆ, ಇವೆಲ್ಲ ತಿಳಿದೂ ತಿಳಿಯದಂತೆ ಇದ್ದಾರೆ. ಜೊತೆಗೆ ಕುಮಾರಸ್ವಾಮಿ ಅವರು ದೇವೇಗೌಡರ ಮನೆಗೆ ಹೋಗಿ ಇವೆಲ್ಲ ಏನೋ ಪಿತೂರಿಗಳನ್ನು ನಡೆಸ್ತಾ ಇರೋದು, ಜೊತೆಗೆ ಭವಾನಿ ರೇವಣ್ಣ ಅವರು ಇಲ್ಲಿಂದಲೇ ರೇವಣ್ಣ ಭವಾನಿ ರೇವಣ್ಣ ಅವರು ಕುಮ್ಮಕ್ಕು ಕೊಡ್ತಾ ಇರೋದು, ದೇಶ ವಿದೇಶಗಳಿಗೆ ಸಂಚಾರ ಮಾಡಲಿಕ್ಕೆ ಅಂತ ಏನೆಲ್ಲ ಕೇಳಿ ಬರ್ತಾ ಇದೆಯಲ್ಲ, ಅದೆಲ್ಲದಕ್ಕೂ ಕೂಡ ನಾನು ಉತ್ತರ ಕೊಡಲಿಕ್ಕೆ ಹೋಗೋದಿಲ್ಲ ಅನ್ನೋ ರೀತಿಯಾಗಿ ಬರೆದುಕೊಂಡಿರೋದು ದೇವೇಗೌಡ ಅವರು. ಮತ್ತು ಮುಂದೆ ಬರೀತಾರೆ ದೇವೇಗೌಡ ಅವರು, ನಾನು ಈಚಿನ ದೀ ದಿನಗಳಲ್ಲಿ ನಡೆದಿರುವ ರಾಜಕೀಯ ಪಿತೂರಿಗಳು, ಚಿತಾವಣೆಗಳು, ಉತ್ಪ್ರೇಕ್ಷೆಗಳು ಮತ್ತು ಈ ಆರೋಪಗಳ ಬಗ್ಗೆ ವಿಶ್ಲೇಷಣೆ ಮಾಡಲ್ಲ. ಅವುಗಳನ್ನು ಮಾಡಿದವರು ದೇವರಿಗೆ ಉತ್ತರಿಸಬೇಕಾಗುತ್ತೆ ಮತ್ತು ತಾವು ಎಸಗಿದ ಕೃತ್ಯಗಳಿಗೆ ಸೂಕ್ತ ಬೆಲೆಯನ್ನು ತೆರಬೇಕಾಗುತ್ತದೆ ಅಂತ ನಂಬಿದ್ದೇನೆ. ನನ್ನ ಸತ್ಯ ಮತ್ತು ನೋವಿನ ಹೊರೆಯನ್ನು ಭಗವಂತನ ಪಾದತಳದಲ್ಲಿ ಇರಿಸುತ್ತೇನೆ ಅಂತ ತುಂಬ ದುಃಖತಪ್ತರಾಗಿ ಬರೆದುಕೊಂಡಿರೋದು. ಯಾಕೆಂದರೆ ಇತ್ತೀಚಿನ ಬೆಳವಣಿಗೆಗಳನ್ನು ಎಲ್ಲವನ್ನೂ ಕೂಡ ಅವರು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗಾಗಿ ಅವರು ಈ ಬರಹಗಳಲ್ಲಿ ಪದಗಳನ್ನು ನೋಡಿದಾಗೆಲ್ಲ ಅವ್ರ ಮೇಲೆ ಯಾರೆಲ್ಲ ಗೂಬೆ ಕೂರಿಸ್ಲಿಕ್ಕೆ ಹೋದರು ಅಥವಾ ಆತ್ಮಹತ್ಯೆಯ ಮಾತುಗಳನ್ನು ಕೂಡ ಆಡಲಿಕ್ಕೆ ಹೋದರು, ಅದೆಲ್ಲವೂ ಕೂಡ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ತುಂಬ ನೊಂದ್ಕೊಂಡು ಆಡಿರೋ ಮಾತುಗಳು ಅಂತ. ಈ ಸಂದರ್ಭದಲ್ಲಿ ನನಗೆ ಒಂದು ಕೆಲಸವನ್ನಷ್ಟೇ ಮಾಡಬಲ್ಲೆ, ಅದೇನೆಂದರೆ ಪ್ರಜ್ವಲ್ ಎಲ್ಲಿದ್ದರೂ ಬಂದು ಪೊಲೀಸರ ಮುಂದೆ ಶರಣಾಗಿ ವಿಚಾರಣೆಯನ್ನು ಎದುರಿಸಬೇಕು. ನಾನು ಯಾವುದೇ ಮುಲಾಜು ಮರ್ಜಿ ಇಲ್ಲದೆ ಹೇಳಬಲ್ಲೆ ಅಂತ ಕೂಡ ಹೇಳ್ತಾ ಇದ್ದೀನಿ ಅಂತ ಬರೆದಿರೋದು. ಇದು ನಾನು ಅವನಿಗೆ ಕೊಡ್ತಾ ಇರೋ ಎಚ್ಚರಿಕೆ ಅಂತಲೂ ಕೂಡ ಆತ ತಿಳಿಯಬೇಕು. ಅವನು ಈ ಎಚ್ಚರಿಕೆಗೆ ಮನ್ನಣೆ ಕೊಡದಿದ್ದರೆ ಮತ್ತು ಅವನು ಈ ಕುಟುಂಬದವರ ಎಲ್ಲ ಕೋಪವನ್ನು ಎದುರಿಸಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದರೆ ಪ್ರಜ್ವಲ್ ಈ ಇದಕ್ಕೆ ಸ್ಪಂದಿಸದೇ ಇದ್ರೆ, ಅಟ್ಲೀಸ್ಟ್ ಈಗ ಲಾಸ್ಟ್ ಇನ್ the climax ದೇವೇಗೌಡರ ಪತ್ರಕ್ಕೂ ಕೂಡ ಸ್ಪಂದಿಸದೇ ಇದ್ದರೆ ಫ್ಯಾಮಿಲಿಯಿಂದಲೇ ಹೊರಗಿಡಬೇಕಾಗತ್ತವನ್ನ ಅನ್ನೋ ರೀತಿಯಾಗೆ ಮಾತನಾಡಿರೋದು. ಹಾಗಾಗಿ ಒಂದು ಅರ್ಥದಲ್ಲಿ ಭವಾನಿ ರೇವಣ್ಣ ಅವ್ರ ಮೇಲೂ ಕೂಡ ದೇವೇಗೌಡರು ತುಂಬ ಕೋಪ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅದೇನೇ ಇರಲಿ, ಸದ್ಯ ಈಗ ದೇವೇಗೌಡರು ಅಂತೂ ತುಂಬ ಕೋಪಿಷ್ಠರಾಗಿದ್ದಾರೆ. ಈ ವಿಚಾರದಲ್ಲಿ ಅವರು ಬಹಳಷ್ಟು ಅವಮಾನ, ಅಪಮಾನಗಳು, ಟೀಕೆ ಟಿಪ್ಪಣಿಗಳನ್ನು ಕೇಳಿದ್ದವರಾಗಿದ್ದರಿಂದ ಈ ರೀತಿಯಾಗಿ ಸಿಟ್ಟಿಗೆದ್ದು ಮಾತನಾಡ್ತಾ ಇರೋದು ಇಲ್ಲಿ ಎದ್ದು ಕಾಣ್ತಾ ಇದೆ. ಜೊತೆಗೆ ಈ ಎಚ್ಚರಿಕೆಗೆ ಅವನು ತಲೆ ಬಾಗದೇ ಇದ್ದರೆ ಅವನು ಮನೆಯವರ ಕಣ್ಣಲ್ಲಿ ಏಕಾಂಗಿಯಾಗಿರೋದ್ರಲ್ಲಿ ಸಂದೇಹವೇ ಇಲ್ಲ. ನನ್ನ ಬಗ್ಗೆ ಅವನಿಗೇನಾದರೂ ಗೌರವವಿದ್ದರೆ ಕೂಡಲೇ ಹಿಂದಿರುಗಿ ಬರಬೇಕು ಅಂತ ಬರೆದಿರೋದು. ನಾನಾಗಲಿ ನನ್ನ ಕುಟುಂಬದವರಾಗಲಿ ಈ ವಿಚಾರಣೆಯಲ್ಲಿ ಹಸ್ತಕ್ಷೇಪ ಮಾಡಲ್ಲ ಅಂತ ಭರವಸೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ಭಾವನೆಗೂ ಸಿಲುಕದೆ, ಎಮೋಷ್ನಲ್ ಆಗದೆ, ಅವನೇನೆಲ್ಲ ಕೃತ್ಯಗಳನ್ನು ಮಾಡಿದ್ದಾನಲ್ಲ ಆ ಕೃತ್ಯಗಳು ಮತ್ತು ತಪ್ಪುಗಳಿಂದ ನೊಂದಿರುವ, ಅನ್ಯಾಯಕ್ಕೆ ಒಳಗಾಗಿರುವ ಎಲ್ಲರಿಗೂ ನ್ಯಾಯ ಸಿಗಬೇಕು. ಅಂದರೆ ಇಲ್ಲಿ ಸಂತ್ರಸ್ತೆಯರ ಬಗ್ಗೆ ಉಲ್ಲೇಖ ಮಾಡಿರೋದು. ಅವರೆಲ್ಲರಿಗೂ ನ್ಯಾಯ ಸಿಗಬೇಕು, ಜನರ ವಿಶ್ವಾಸವನ್ನು ಮರಳಿ ಪಡೆಯುವುದಷ್ಟೇ ನನ್ನ ಗುರಿ. ಇದರಿಂದ ತುಂಬ ಮುಖಭಂಗವಾಗಿದೆ ಖುದ್ದಾಗಿ ದೇವೇಗೌಡರಿಗೂ ಕೂಡ. ಅವರೆಲ್ಲರ ಜನರ ವಿಶ್ವಾಸ ಇದರಿಂದ ಕೈ ತಪ್ಪು ಹೋಗ್ಬಿಟ್ಟಿದೆಯಲ್ಲ ಅನ್ನೋ ನೋವಿದೆಯಲ್ಲ, ಆ ನೋವು ತುಂಬ ಕಾಡ್ತಾ ಇದೆ ಅನಿಸುತ್ತೆ ದೇವೇಗೌಡರಿಗೆ. ಹಾಗಾಗಿಯೇ ಆ ಮಾತಿದೆಯಲ್ಲ, ಇದೊಂದು ಸಾಲು, ಜನರ ವಿಶ್ವಾಸವನ್ನು ಮರಳಿ ಪಡೆಯುವುದಷ್ಟೇ ನನ್ನ ಗುರಿ ಅನ್ನೋದು, ಅದು ಎತ್ತಿ ತೋರಿಸ್ತಾ ಇದೆ ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ. ಅವರಿಗೆ ನಾನು ಸದಾ ಚಿರಋಣಿ ಮತ್ತು ನಾನು ಬದುಕಿರುವವರೆಗೂ ಅವರ ಹಿತದ ವಿರುದ್ಧ ನಡೆದುಕೊಳ್ಳೋದಿಲ್ಲ ಅಂತ ಹೇಳಿ ಅವರ ಸಹಿನೂ ಕೂಡ ಕೆಳಗಿದೆ. ಇದು ಜನತಾದಳ ಆಫೀಸ್ನಿಂದ ಹೊ ಹೊರಬಿದ್ದಿರೋ ಒಂದು ಲೆಟರ್ ಹೆಡ್, ಅಫಿಷಿಯಲ್ ಲೆಟರ್ ಹೆಡಲ್ಲಿ ಉಲ್ಲೇಖ ಮಾಡಿರೋ ಸಾಲುಗಳು. ಎಚ್ ಡಿ ರೇ ದೇವೇಗೌಡರೇ ಬರೆದುಕೊಂಡಿರೋದು. ಪ್ರಜ್ವಲ್ ರೇವಣ್ಣನಿಗೆ ನನ್ನ ಎಚ್ಚರಿಕೆ ಅಂತ ಒಂದು ಮುಖ್ಯ ಶೀರ್ಷಿಕೆ, ಮೇಲ್ಶೀರ್ಷಿಕೆಯ ಮುಖಾಂತರ ಆರಂಭವಾಗಿರೋ ಸಾಲುಗಳು. ಈ ಅಟ್ಲೀಸ್ಟ್ ನಾನು ಈ ಒಂದು ಪತ್ರವನ್ನಾದರೂ ನೋಡಿ ಪ್ರಜ್ವಲ್ ರೇವಣ್ಣನಿಗೆ ಒಂದು ಸ್ವಲ್ಪ ಕನಿಕರ, ಅನುಕಂಪ ಅಥವಾ ಫ್ಯಾಮಿಲಿಯ ಹಿರಿಯರ ಮೇಲಿರ್ತಕ್ಕಂಥ ಗೌರವದಿಂದಲಾದರೂ ಬಂದರೆ ಅದು ದೊಡ್ಡದು ಅಂತ ನಾನು ಭಾವಿಸ್ತೀನಿ. ನೋಡೋಣ, ದೇವೇಗೌಡರು ವಾರ್ನಿಂಗ್ ಕೊಟ್ಟಾಯಿತು, ಕುಮಾರಸ್ವಾಮಿಯವರು ನಲವತ್ತೆಂಟು ಗಂಟೆ ಒಳಗೆ ಬರಬೇಕು ಅಂದಾಯಿತು. ಇನ್ನೂ ಎಷ್ಟು ದಿನ ಇದೇ ರೀತಿಯಾಗಿ ಚಳ್ಳೆ ತಿನ್ನಿಸ್ಕೊಳ್ತಾ ಅಲ್ಲೇ ವಿದೇಶದಲ್ಲಿ ಜಾಲಿಯಾಗಿ ಟ್ರಿಪ್ ಮಾಡ್ತಾರೋ ಕಾದು ನೋಡೋಣ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.